ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಈ ಸರಿ ಹೊಸ ವರ್ಷದ ವ್ಲಾಗಲ್ಲಿ ಮೂರು ರಂಗೋಲಿ ಹಾಕೊಂಡಿದ್ದೀನಿ. ಬಾಗ್ಲತ್ರ ಹೊಸ್ಲತ್ರ ಒಂದು, ಬಾಗ್ಲತ್ರ ಒಂದು, ಆ ಕಡೆ ಈ ಬಿಲ್ಡಿಂಗ್ ಕೆಳಗಡೆ ಒಂದು, ಅಂದ್ರೆ ಎಂಟ್ರೆನ್ಸ್ ಇದೆ, ಅಲ್ಲೊಂದು ಹಾಕೊಂಡಿದ್ದೀನಿ. ತೋರಿಸ್ತೀನಿ ನಿಮಗೆ. ನಮ್ಮನೆ ಮುಂದೆ ಹಾಕೊಂಡಿದ್ದೀನಿ ರಂಗೋಲಿ, ಇದು ತುಳಸಿ ಗಿಡದ ಹತ್ರ. ಹಾಗೆ ಈ ಸರಿ ನೋಡಿ ಒಂದು ಹೂ ಬಿಟ್ಟಿದೆ. ಆಗ್ಲೇ ನಾನು ಇಲ್ಲಿ ಬಂದಾದ್ಮೇಲೆ ಒಂದು ಐದಾರು ಹೂ ಬಿಡ್ತು. ಇವತ್ತು ರಾಯರ ಪೂಜೆಗೆ ಆಗುತ್ತೆ. ನೈಟೇ ರಂಗೋಲಿ ಹಾಕೊಂಡಿದ್ದೆ ಫ್ರೆಂಡ್ಸ್, ಮತ್ತೆ ಕೆಳಗಡೆ ಒಂದು ರಂಗೋಲಿ ಹಾಕೊಂಡಿದ್ದೀನಿ. ಈ ಸರಿ ಫಸ್ಟ್ ಟೈಮ್ ನಾನು ಒಂದು ರಂಗೋಲಿ ಬಿಡೋದು ಹೆಚ್ಚು, ಅದರಲ್ಲೂ ಮೂರು ರಂಗೋಲಿ ಹಾಕಿದ್ದೀನಿ. ಮೂರು ರಂಗೋಲಿ ಹಾಕೋ ಅಷ್ಟರಲ್ಲಿ ನನಗೆ ಸಾಕಾಯ್ತು, ತೊಳೆದು ಎಲ್ಲ ಕ್ಲೀನ್ ಮಾಡಿ ಹಾಕೋ ಅಷ್ಟರಲ್ಲಿ. ಆದರೂ ಹೊಸ ವರ್ಷ ಅಂತ ಅಂದ್ಬಿಟ್ಟು ನಾನು ರಂಗೋಲಿ ಹಾಕಲ್ಲ ಅಂತ ನಮ್ಮ ಮನೆಯವರು ಹಾಕು ಅಂತ, ಕೆಳಗಡೆ ಹಾಕಿದ್ರೆ ಸರಿ, ಅಂದ್ರೆ ಇದೊಂದು ವರ್ಷ ಹಾಕ್ತೀಯ ಇಲ್ಲಿ, ನೆಕ್ಸ್ಟ್ ನಮ್ಮ ಮನೆಯಲ್ಲಿ ಹಾಕೊಳ್ಳೋದು ಇದ್ದೇ ಇರುತ್ತೆ, ಕೆಳಗಡೆನೆ ಹೋಗಿ ಮೆಟ್ಲು ಇಟ್ಕೊಂಡು ಕೆಳಗಡೆ ಹೋಗ್ಬಿಡು ಅಂತ ಹೇಳಿದ್ರು ರಂಗೋಲಿನ. ಆದ್ರಿಂದ ಕೆಳಗಡೆನೂ ಕೂಡ ಬಿಟ್ಕೊಂಡೆ, ಮನೆಯಲ್ಲೂ ಮನೆ ಬಾಗ್ಲಲ್ಲೂ ಕೂಡ ರಂಗೋಲಿ ಬಿಟ್ಕೊಂಡೆ ನೈಟೇನೆ. ಹಾಗೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದಾರೆ. ಮಕ್ಳಿಗೆ ಏನ್ ತಿಂಡಿ ಮಾಡೋಣ ಅಂದ್ಬಿಟ್ಟು ಇವತ್ತು ನಾನು ಅವರೆಕಾಳು ಇತ್ತಲ್ಲ, ಅವರೆಕಾಳು ಹಾಕಿ ಬಾತ್ ಮಾಡ್ಕೊಳ್ಳೋಣ ಅನ್ಕೊಂಡೆ. ತುಂಬಾ ದಿನಗಳಿಂದ ಅವರೆಕಾಳು ತುಂಬಾ ಇತ್ತು ಮನೇಲಿ, ಆದ್ರೆ ಬಾತ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ, ಆಗ್ಲೇ ಇಲ್ಲ. ಆದ್ರಿಂದ ಈ ಸರಿ ಮಾಡ್ಕೊಳ್ಳೋಣ ಅನ್ಕೊಂಡು, ಅದು ಅಲ್ಲದೆ ಹೊಸ ವರ್ಷ ಬೇರೆ, ಇವತ್ತೇ ಬಾತೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎಲ್ಲ ಸ್ಪೈಸಸ್ ಎಲ್ಲ ಹಾಕೊಂಡಾದ್ಮೇಲೆ ಈರುಳ್ಳಿ ಹಾಗೆ ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ, ಘಮ ಬರುತ್ತೆ. ಟೊಮೊಟೊ ಬಾತ್ಗೂ ಅಷ್ಟೇನೆ ಒಂದ್ಸರಿ ಕ್ಯಾಪ್ಸಿಕಮ್ ಅನ್ನು ಹಾಕಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಈಗ ರುಬ್ಕೊಳ್ಳೋದಕ್ಕೆ ಕೊತ್ತಂಬರಿ, ಪುದೀನ, ಆಗಲೇ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಬೇಕಾದ್ರೆ ನೀವು ಒಂದೆರಡು ಮೆಣಸು, ಹಾಗೆ ಸ್ವಲ್ಪ ಸೋಂಪು ಎಲ್ಲಾನು ಕೂಡ ಹಾಕೋಬಹುದು. ಜಾಸ್ತಿ ಮಸಾಲೆ ಆಗುತ್ತೆ ಅಂತ ನಾನು ಅದೇನು ಹಾಕೋತಾ ಇಲ್ಲ. ಇದನ್ನ ಜಾಸ್ತಿ ನುಣ್ಣಗೆ ರುಬ್ಕೊಳ್ಳೋದಿಲ್ಲ, ಆದಷ್ಟು ತರ್ತರಿಯಾಗಿ ರುಬ್ಕೋತೀನಿ. ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ ಸ್ವಲ್ಪ ಬೆಂದಿದೆ. ಈಗ ಒಂದ್ ನಾಲ್ಕು ಟೊಮೊಟೊನ ಹಚ್ಚಾಕ್ತಾ ಇದ್ದೀನಿ. ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗ್ಬೇಕು, ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಟೊಮೊಟೊ ಸಾಫ್ಟ್ ಆದಾಗ ಆ ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಮಸಾಲೆ ಹಾಕೋಬೇಕು. ಇದಕ್ಕೆ ಮಸಾಲೆ ರುಬ್ಕೊಂಡಿದ್ದೀನಿ ನಾನೀಗ, ಕೊತ್ತಂಬರಿ ಪುದೀನ ಎಲ್ಲ ರುಬ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕೋಬಹುದು, ಟೇಸ್ಟ್ ಇರುತ್ತೆ. ಆದ್ರೆ ಸ್ವಲ್ಪನೇ ಮಾಡ್ಕೋತಿದ್ದೀನಿ ನಾನು, ಆದ್ರಿಂದ ತೆಂಗಿನಕಾಯಿ ಏನು ಹಾಕೊಂಡಿಲ್ಲ. ರುಬ್ಕೊಂಡಿರುವಂತಹ ಮಸಾಲೆನೆಲ್ಲ ಕುಕ್ಕರ್ಗೆ ಹಾಕೊಂಡು ಚೆನ್ನಾಗಿ ಬೆಂದಾದ್ಮೇಲೆ ಅದಕ್ಕೆ ಉಪ್ಪು ಮತ್ತೆ ಸ್ವಲ್ಪ ಅರಿಶಿನ ಹಾಕೋತಿದ್ದೀನಿ. ಹಾಗೆ ಸ್ವಲ್ಪ ಚಿಕನ್ ಮಸಾಲ, ಚಿಕನ್ ಮಸಾಲ ಕೂಡ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಸ್ವಲ್ಪ ಧನಿಯಾ ಪೌಡರ್, ಮನೇಲಿ ಮಾಡಿಸ್ಕೊಂಡಿರುವಂಥ ಧನಿಯಾ ಪುಡಿ ಹಾಕೊಂಡಿದ್ದೀನಿ. ಅವರೆಕಾಳು, ಸ್ವಲ್ಪ ಅವರೆಕಾಳನ್ನ ತೊಳೆದು ಹಾಕೊಂಡಿದ್ದೀನಿ. ಅವರೆಕಾಳು ಎಲ್ಲ ಚೆನ್ನಾಗಿ ಈಗ ಫ್ರೈ ಆಗಬೇಕು. ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ.
ಈಗ ನೋಡಿ ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಮತ್ತೆ ಸ್ವಲ್ಪ ಮೊಸರು ಕೂಡ ಹಾಕೋತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ಅಷ್ಟೇ ತುಂಬ ಟೇಸ್ಟ್ ಬರುತ್ತೆ ಬಾತು. ಇದಕ್ಕೆ ಬೇಕಾದ್ರೆ ತರಕಾರಿ ಕೂಡ ಹಾಕೋಬಹುದು. ತರಕಾರಿ ಹಾಕೊಂಡ್ರೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಅಕ್ಕಿನೆಲ್ಲ ತೊಳೆದು ಇಟ್ಕೊಂಡಿದ್ದೆ ಮೊದಲೇನೆ, ತೊಳೆದು ಇಟ್ಕೊಂಡಿರೋ ಅಕ್ಕಿನ ಹಾಕೋತೀನಿ. ನಾನು ನೀರಿಗೇನು ಅಳತೆ ಇಕ್ಕೋದಿಲ್ಲ, ಅಕ್ಕಿ ಹಾಕ್ಬೇಕಾದ್ರೆ ಕಣ್ಣಳತೆನೆಲ್ಲ ಹಾಕೋತೀನಿ. ಗೊತ್ತಾಗ್ಲಿಲ್ಲ ಅಂತಂದ್ರೆ ಒಂದ್ ಲೋಟ ಅಕ್ಕಿಗೆ ಎರಡ್ ಲೋಟ ನೀರನ್ನ ಹಾಕೊಂಡ್ರು ಅನ್ನ ಪರ್ಫೆಕ್ಟ್ ಆಗಿ ಆಗುತ್ತೆ. ಮತ್ತೆ ನೆನ್ಸಿಟ್ಕೊಂಡ್ರು ಅಷ್ಟೇನೆ ಉದುದ್ರಾಗಿ ಅನ್ನ ಚೆನ್ನಾಗಾಗುತ್ತೆ. ಆದಷ್ಟು ಸೋನಾ ಮಸೂರಿ ಅಕ್ಕಿನೇ ಇಲ್ಲ ಬಾಸು ಮತ್ತೆ ರಾ ರೈಸ್ ಬರುತ್ತಲ್ಲ ಅದನ್ನ ಬಳಸಿದ್ರೆ ಚೆನ್ನಾಗಾಗುತ್ತೆ ಬಾತ್ ಐಟಮ್ಸ್ ಎಲ್ಲಾನು. ಈಗ ಅಕ್ಕಿ ಹಾಕೊಂಡಿದ್ದೀನಿ ನೋಡಿ, ಬೇರೆ ಗ್ಯಾಸ್ ಹಚ್ಕೊಂಡು ಬಿಸಿನೀರು ಕೂಡ ಕುದಿಯಕ್ಕೆ ಇಟ್ಕೊಂಡಿದ್ದೀನಿ. ಬೇಗ ಆಗ್ಬೇಕಲ್ವ ರೈಸ್, ಅದರಿಂದ ಮಿಕ್ಸಿ ಜಾರ್ನೆಲ್ಲ ತೊಳೆದು ಹಾಕೋತಾ ಇದ್ದೀನಿ. ಸ್ವಲ್ಪ ಮಸಾಲೆ ಎಲ್ಲ ಉಳ್ದಿತ್ತಲ್ಲ ಅದನ್ನೆಲ್ಲ ಮಿಕ್ಸಿ ಜಾರ್ ತೊಳೆದು ಹಾಕೊಂಡು ಬಿಸಿ ನೀರನ್ನ ಹಾಕೋತಾ ಇದ್ದೀನಿ. ನೀರು ಚೆನ್ನಾಗಿ ಮಳ್ತಾ ಇತ್ತು, ಬಬಲ್ಸ್ ಬರ್ತಿತ್ತು ಆಲ್ರೆಡಿ ಅಂತ ನೀರನ್ನ ಹಾಕೋತಾ ಇದ್ದೀನಿ. ಈಗ ನೀರು ಹಾಕೊಂಡಾದ್ಮೇಲೆ ಸ್ವಲ್ಪ ಇದಕ್ಕೆ ಏನಾದ್ರು ಉಪ್ಪು ಖಾರ ಏನಾದ್ರು ಕಡಿಮೆ ಆಗಿದೆ ಏನು ಅಂತ ನೋಡ್ಕೊಂಡು ಸೇರಿಸ್ಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ನಿಂಬೆಹಣ್ಣು ಕೂಡ ಬಿಟ್ಕೊಂಡ್ರು ಚೆನ್ನಾಗಿರುತ್ತೆ. ನಾನು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಮಕ್ಕಳು ತಿಂತಾರೆ ಅಂತ ಆ ಖಾರದ ಪುಡಿ ಹಾಕಿಲ್ಲ, ಅಂದ್ರೆ ಮೆಣಸಿನ್ಕಾಯಿ ಪುಡಿ ಹಾಕಿಲ್ಲ. ಖಾರ ಕಡಿಮೆ ಇದ್ರೆ ಮೆಣಸಿನ್ಕಾಯಿ ಪುಡಿ ಕೂಡ ಹಾಕೋಬಹುದು. ಸ್ವಲ್ಪ ಉಪ್ಪನ್ನು ಹಾಕೋತಿದ್ದೀನಿ, ಉಪ್ಪು ಕಡಿಮೆ ಇದೆ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇದನ್ನ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿಬಿಟ್ರೆ ರೈಸ್ ರೆಡಿ ಆಗುತ್ತೆ. ಒಂದು ವಿಸಲ್ ಇಲ್ಲ ಎರಡು ವಿಸಲ್ಗೆ ಬಿಸಿ ಬಿಸಿ ಆಗಿರುವಂತಹ ಅವರೆಕಾಳು ಬಾತ್ ರೆಡಿ ಆಗಿರುತ್ತೆ. ನೋಡಿ ಬೆಂದಿದೆ ಇವಾಗ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಉದುದ್ರಾಗಿ ಚೆನ್ನಾಗಾಗಿದೆ. ಮುಚ್ಚಳ ತೆಗೆದ ತಕ್ಷಣ ಸ್ವಲ್ಪ ಅದನ್ನೆಲ್ಲ ತಿರುಗಿಸ್ಕೋಬೇಕು. ಮೇಲೆಲ್ಲ ಮಸಾಲೆ ಬಂದಿರುತ್ತೆ, ಕೆಳಗಡೆ ಎಲ್ಲ ರೈಸ್ ಉಳ್ಕೊಂಡಿರುತ್ತೆ. ಅದರಿಂದ ಚೆನ್ನಾಗಿ ತಿರುಗಿಸ್ಬಿಟ್ಟು ಸ್ವಲ್ಪ ಮುಚ್ಚಿಡ್ಬೇಕು. ವಿಸಿಲ್ ಆದ ತಕ್ಷಣ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟು ಕುಕ್ಕರ್ ಮುಚ್ಚಳನ ಓಪನ್ ಮಾಡಾದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಬಾತ್ ಐಟಮ್ಸ್ ಏನೇ ಮಾಡಿದ್ರು ಮಸಾಲೆ ಎಲ್ಲ ಮೇಲೆ ಬರುತ್ತೆ, ರೈಸ್ ಎಲ್ಲ ಕುಕ್ಕರ್ ಕೆಳಗಡೆನೆ ಉಳ್ಕೊಂಡಿರುತ್ತೆ. ಅದರಿಂದ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೇನೆ ಚೆನ್ನಾಗಿ ಟೇಸ್ಟ್ ಬರೋದು. ಒಂದ್ ಕಡೆ ಅನ್ನ ವೈಟ್ ಇರುತ್ತೆ, ಒಂದ್ ಕಡೆ ಗ್ರೀನ್ ಇರುತ್ತೆ. ಅದರಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಮಕ್ಳಿಗೆ ತಿನ್ನೋದಕ್ಕೂ ಕೂಡ ಹಾಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಬಾತ್ ಅಂತೂ, ಅವರೆಕಾಳು ಬಾತ್ ಅಂತೂ ಸೂಪರ್ ಆಗಿತ್ತು. ಒಂದ್ಸರಿ ರೆಸಿಪಿನ ಟ್ರೈ ಮಾಡಿ, ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇಬ್ರಿಗೂ ತಿನ್ನೋದಕ್ಕೆ ಹಾಕೊಟ್ಬಿಟ್ಟು ಮತ್ತೆ ಅವ್ರಿಗೆ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡಬೇಕು. ಡೈಲಿ ಇದೇ ಇರುತ್ತೆ ನಂದು ಡೈಲಿ ರೊಟೀನಲ್ಲಿ. ಬೆಳಿಗ್ಗೆ ಏನಾದ್ರು ಮಕ್ಳಿಗೆ ತಿಂಡಿ ಮಾಡೋದು, ಅದನ್ನೇ ಲಂಚ್ ಬಾಕ್ಸ್ಗೆ ಇಬ್ರಿಗೂ ಪ್ಯಾಕ್ ಮಾಡೋದು, ನಮ್ಮ ಮನೆಯವ್ರಿಗೆ ಮಾಡ್ಕೊಡೋದು. ನಮ್ಮ ಮನೆಯವರು ಕೂಡ ಬಾಕ್ಸ್ ತಗೊಂಡ್ ಹೋಗ್ತಾರೆ.
ಸಾಂಬಾರೇ ಜಾಸ್ತಿ ಮಾಡೋದು ನಮ್ಮ ಮನೇಲಿ. ನಾನು ಇವತ್ತೇ ಬಾತ್ ಅಂತ ಮಾಡಿರೋದು. ಜಾಸ್ತಿ ಬಾತ್ ನಮ್ಮ ಮನೆಯವ್ರು ತಿನ್ನಲ್ಲ, ಮಕ್ಳಿಗೆ ಅಂತ ಮಾಡಿದ್ದೀನಿ ಅಷ್ಟೇನೆ. ನಾನು ಬಾತ್ ಜೊತೆಗೆ ಮೊಸರು ಬಜ್ಜಿನೂ ಕೂಡ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ ಮೊಸರು ಬಜ್ಜಿ. ಈರುಳ್ಳಿ ಎಲ್ಲ ಹಾಕಿಟ್ಬಿಟ್ರೆ ಸ್ವಲ್ಪ ಹುಳಿ ಬಂದ್ಬಿಡುತ್ತೆ, ಅದರಿಂದ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಕ್ಳಿಗೆ ವಾಟರ್ ಬಾಟ್ಲಿಗೆ ನೀರು ಹಾಕ್ಬಿಟ್ಟು ಅವ್ರಿಗೆ ಸ್ನ್ಯಾಕ್ಸ್ ಬೇಕಾದ್ರೆ ಸ್ನ್ಯಾಕ್ಸ್, ಊಟ ಎಲ್ಲ ಹಾಕ್ಬಿಟ್ಟು ಇಟ್ಬಿಟ್ರೆ ಅರ್ಧ ಕೆಲಸ ಆದಂಗೆ ಫ್ರೆಂಡ್ಸ್. ಇನ್ನೇನಿದ್ರು ಅವ್ರು ರೆಡಿ ಆಗ್ತಾರೆ. ಶೂ ಪಾಲಿಶ್ ಗಿಲಿಶ್ ಹಾಕಿ ಶೂ ಹಾಕೋದು, ರೆಡಿ ಮಾಡೋದು, ಅವರೇ ರೆಡಿ ಆಗ್ತಾರೆ. ಸ್ವಲ್ಪ ದೊಡ್ಡವರಾಗಿದ್ದಾರೆ ಈಗ, ಅವರೇ ರೆಡಿ ಆಗ್ತಾರೆ. ಚಿಕ್ಕವರು ಚಿಕ್ಕವನಿಗೆ ಮಾತ್ರ ಸ್ವಲ್ಪ ಬಟ್ಟೆನೆಲ್ಲ ಹಾಕ್ಬೇಕು, ದೊಡ್ಡವನು ಅವನೇ ರೆಡಿ ಆಗ್ತಾನೆ. ಆದ್ರೆ ಪಾಲಿಶ್ ಎಲ್ಲ ಮಾಡ್ಕೊಡ್ತೀವಿ ಅಷ್ಟೇ. ಈಗ ರೈಸ್ ಎಲ್ಲ ಹಾಕೊಂಡಾಗಿದೆ ಬಾಕ್ಸ್ಗೆ. ಸ್ವಲ್ಪ ಮೊಸರು ಬಜ್ಜಿ ಹಾಕೊಡ್ತಿದ್ದೀನಿ. ಸೌತೆಕಾಯಿ ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಹಾಕೊಂಡು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ. ಚಿಕ್ಕವನ್ ಮೊಸರು ತಿನ್ನಲ್ಲ, ಅದರಿಂದ ದೊಡ್ಡವನ್ ಮಾತ್ರ ಪ್ಯಾಕ್ ಮಾಡ್ತಾ ಇದೀನಿ ಮೊಸರು ಬಜ್ಜಿ. ಈ ರೀತಿ ತಿಂಡಿ ಮಾಡಿ ಅವ್ರಿಗೆಲ್ಲ ಲಂಚ್ ಬ್ಯಾಗ್ ಎಲ್ಲ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಲಂಚ್ ಬ್ಯಾಗ್ ಎಲ್ಲ ಹಾಕ್ಬಿಟ್ಟು ಅವ್ರಿಗೆ ತಿನ್ನಕ್ ಕೊಟ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ ಫ್ರೆಂಡ್ಸ್. ನೆಕ್ಸ್ಟ್ ಅವ್ರನ್ನ ಸ್ಕೂಲ್ಗೆ ಕಳ್ಸಿ ಬರ್ತೀನಿ. ಮತ್ತೆ ನಮ್ಮ ಅಪ್ಪ ಅವರು ಬಂದಾಗ ಊರಿಂದ ಗಿಣ್ಣಾಲು ತಂದಿದ್ರು, ನಾಟಿ ಹಸುವಿಂದ ಗಿಣ್ಣಾಲು. ಒಂದ್ ವಾರ ಆಯ್ತು ಆಗ್ಲೇ ಮಾಡಿರ್ಲೇ ಇಲ್ಲ, ಸ್ವಲ್ಪ ಫ್ರೀ ಇರ್ಲಿಲ್ಲ ಅಂದ್ಬಿಟ್ಟು ಮಾಡಿರ್ಲಿಲ್ಲ ನಾನು. ಆದ್ರಿಂದ ಇವತ್ತು ಸ್ವಲ್ಪ ರವೆ ಗಿಣ್ಣನ್ನ ಮಾಡ್ಕೋತಾ ಇದ್ದೀನಿ. ಅಂದ್ರೆ ದೇವ್ರ ಮುಂದೆನೂ ಫೋಟೋ ಮುಂದೆನೂ ಇಡ್ಬೋದು ಅಂತ ಅಂದ್ಬಿಟ್ಟು ನಾ ಸ್ವಲ್ಪ ರವೆ ಗಿಣ್ಣನ್ನ ಮಾಡ್ಕೋತಾ ಇದೀನಿ. ಸ್ವಲ್ಪನೇ ಮಾಡ್ಕೋತಾ ಇದೀನಿ ಒಂದ್ ಬಾಣ್ಲಿಲಿ. ಹಾಲನ್ನ ಚೆನ್ನಾಗ್ ಕುದಿಸ್ಕೋಬೇಕು ಫಸ್ಟು. ಹಾಲ್ ಚೆನ್ನಾಗ್ ಕುದಿಲಿಲ್ಲ ಅಂದ್ರೆ ಅಂಟಂಟ್ ಬರುತ್ತೆ ಗಿಣ್ಣಾಲು. ಆದ್ರಿಂದ ಸೀಮೆ ಹಸುವಿನ ಹಾಲಾದ್ರೆ ಸ್ವಲ್ಪ ಚೆನ್ನಾಗಿರಲ್ಲ ಅಷ್ಟು. ಇದು ನಾಟಿ ಹಸುವಿನ ಹಾಲಾದ್ರೆ ತುಂಬಾನೇ ಚೆನ್ನಾಗ್ ಟೇಸ್ಟ್ ಆಗುತ್ತೆ, ಹೆಲ್ದಿ ಕೂಡ ಗಿಣ್ಣಾಲು. ಹಾಲ್ ಕುದಿಬೇಕಾದ್ರೆ ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಕೊಂಡಿದೀನಿ. ಸ್ವಲ್ಪ ರವೆ ಹಾಕೊಂಡಿದೀನಿ. ರವೆ ಒಂದ್ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು, ಕೆಂಪಗಾಗ್ಬೇಕು ರವೆ. ಅಲ್ಲಿವರೆಗೂ ಸಿಮ್ಮಲ್ಲೇ ಚೆನ್ನಾಗಿ ಹುರ್ಕೋತೀನಿ. ಬೇಕು ಅಂದ್ರೆ ಗಿಣ್ಣಲ್ಗೂ ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ಕುದಿಸ್ಕೋಬೋದು. ನಾನು ಸ್ವಲ್ಪ ಹಾಲಲ್ಲೇ ಮಾಡ್ಕೋತಾ ಇದ್ದೀನಿ, ಹಾಲು ಜಾಸ್ತಿ ಇದ್ರಿಂದ ಹಾಲಲ್ಲೇ ಮಾಡ್ಕೋತಾ ಇದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದೆ. ಇವಾಗ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಂಡು ಇವಾಗ ಇದಕ್ಕೆ ರವೆ ಏನು ಹುರಿದಿಟ್ಕೊಂಡಿದೆ ಆ ರವೆನ ಹಾಕೋತೀನಿ. ಇದಕ್ಕೆ ಬೇಕಾದ್ರೆ ದ್ರಾಕ್ಷಿ ಗೋಡಂಬಿ ಕೂಡ ಹಾಕೋಬೋದು, ಏಲಕ್ಕಿ ಕಾಯಿ ಎಲ್ಲ ಹಾಕೋಬೋದು. ನಾನು ಸಿಂಪಲ್ ಆಗೇ ಮಾಡ್ಕೋತಾ ಇದ್ದೀನಿ. ಹಳ್ಳಿ ಕಡೆ ಗಿಣ್ಣು ರೆಸಿಪಿ ಜೋರಾಗಿ ಮಾಡ್ತಾರೆ, ಅಂದ್ರೆ ಜಾಸ್ತಿ ಮಾಡೋದೇ ಹಳ್ಳಿ ಕಡೆ. ಸಿಟಿ ಕಡೆ ಎಲ್ಲ ಕಡಿಮೆ ಇದೆ. ಹಳ್ಳಿ ಕಡೆ ಎಲ್ಲ ಹಸು ಸಾಕಿರ್ತಾರಲ್ಲ ಅವರು ಯಾವಾಗ್ಲೂ ಮಾಡ್ತಾ ಇರ್ತಾರೆ.
ರವೆ ಹಾಕೊಂಡು ಇದನ್ನ ಸಿಮ್ಮಲ್ಲೇ ಬಿಟ್ಕೊಂಡು ಸ್ವಲ್ಪ ಹೊತ್ತು ರವೆನೆಲ್ಲ ಚೆನ್ನಾಗಿ ಅರಳೋ ಅರಳಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಮುಚ್ಚಳ ಮುಚ್ಚಿ ಒಂದ್ ಸ್ವಲ್ಪ ಹೊತ್ತು ಬಿಸಿ ಸಿಮ್ಮಲ್ಲಿ ಇಟ್ಟಿದ್ದಾಗ ನೋಡಿ ಈ ರೀತಿ ಆಗಿದೆ. ಇದನ್ನ ಸ್ವಲ್ಪ ದೇವ್ರ ಮನೇಲಿ ಇಡೋಣ ಅಂದ್ಬಿಟ್ಟು ಫೋಟೋ ಹತ್ರ ಇಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ, ಸ್ವೀಟ್ ಆಗಿರೋದ್ರಿಂದ. ಫೋಟೋ ಹತ್ರ ಇಟ್ಟು ಹಾಗೆ ಇವತ್ತು ವಾರ ಕೂಡ ಮಾಡ್ಕೋಬೇಕಲ್ವಾ, ಅದರಿಂದ ಹೂನೆಲ್ಲ ತಂದಿದ್ದೆ ಸ್ವಲ್ಪ, ತೋಟದಿಂದ ಸ್ವಲ್ಪ ಹೂ ತಂದಿದ್ದೆ. ರೋಸು ನಮ್ಮ ಅಪ್ಪ ರೋಸ್ ತಂದಿತ್ತು, ಅದ್ರ ಜೊತೆಗೆ ಸ್ವಲ್ಪ ಸಾವಂತಿಗೆ ಹೂವು ಎಲ್ಲ ಇದೆ. ಹೊಸ ವರ್ಷ ಕೂಡ ಆಗಿರೋದ್ರಿಂದ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಇಟ್ಟಿದ್ದೀನಿ. ರೆಡಿ ಮಾಡ್ಬಿಟ್ಟು ಪೂಜೆ ಒಂದು ಮಾಡ್ಕೋಬೇಕಷ್ಟೇನೆ. ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡು ಫೋಟೋ ಎಲ್ಲ ಕ್ಲೀನ್ ಮಾಡಿ ಎಲ್ಲಾನು ಜೋಡಿಸಿಟ್ಕೊಂಡಿದ್ದೀನಿ. ಹೂನೆಲ್ಲ ಹಾಕಿ ದೀಪ ಹಚ್ಕೊಂಡು ರೆಡಿ ಮಾಡ್ಕೊಂಡು ಪೂಜೆ ಕೂಡ ಮಾಡ್ಕೊಂಡೆ. ಹೊಸ ವರ್ಷ ಆಗಿರೋದ್ರಿಂದ ಮೊದಲು ಪೂಜೆ ಪ್ರಿಫರೆನ್ಸ್ ಕೊಡೋದು. ಹಾಗೆ ರಾಯರ ಪೂಜೆ ಕೂಡ ಆಯ್ತು ನಮ್ಮ ಮನೇಲಿ. ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು ಇದ್ಕಿದ್ ಬೇಳೆ ಸಾಂಬಾರು ರೈಸ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Thank you so much. ಲಾಸ್ಟ್ವರೆಗೂ video ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ಎಲ್ಲ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.